ಸತ್ಯಜಿತ್, ಕೃತಿಯ ನಾಯಕ, ತೀವ್ರ ಪ್ರತಿಭೆಯ ವಿಜ್ಞಾನಿ. ಅವನು ತನ್ನ ಸೌಂದರ್ಯದ ಬಗ್ಗೆ ಹೆಮ್ಮೆಪಡುವ ವ್ಯಕ್ತಿ. ಆದರೆ ಅವನ ಬದುಕು ದುರಂತದಿಂದ ನಸುಕಾಗಿ ಹೋಗುತ್ತದೆ. ಅವನ ಮುಖದಲ್ಲಿ ಸುಟ್ಟ ಗಾಯ ಉಂಟಾಗಿ ಅವನ ಸೌಂದರ್ಯ ನಶಿಸುತ್ತದೆ. ಈ ಗಾಯವು ಆತನ ಆತ್ಮವಿಶ್ವಾಸವನ್ನು ಸಂಪೂರ್ಣವಾಗಿ ತಲ್ಲಣಗೊಳಿಸುತ್ತದೆ. ಅವನಿಗೆ ಸಮಾಜದಿಂದ ದೂರವಾಗುವ ಅನಿವಾರ್ಯತೆ ಎದುರಾಗುತ್ತದೆ. ಅವನ ಜೀವನದಲ್ಲಿ ಲಲಿತಾ ಎಂಬ ಮಹಿಳೆ ಪ್ರವೇಶಿಸುತ್ತಾಳೆ. ಅವಳು ಅತ್ಯಂತ ಸೌಂದರ್ಯವತಿಯಾಗಿ ಸತ್ಯಜಿತ್ಗಾಗಿ ತಾತ್ಕಾಲಿಕ ಸಾಂತ್ವನವನ್ನು ತರುತ್ತಾಳೆ. ಲಲಿತಾ ಅವನೊಂದಿಗೆ ಪ್ರೀತಿ ಮತ್ತು ದಯೆಯಿಂದ ನಡೆದುಕೊಳ್ಳುತ್ತಾಳೆ. ಅವಳ ಅವಿರತ ಪ್ರೀತಿ ಸತ್ಯಜಿತ್ನಿಗೆ ಹೊಸ ಭರವಸೆ ಕೊಟ್ಟರೂ, ಅವಳ ವ್ಯಕ್ತಿತ್ವವು ಅವನಿಗೆ ವಿಚಿತ್ರ ಭಾವನೆಗಳನ್ನು ಹುಟ್ಟಿಸುತ್ತದೆ. ಲಲಿತಾ ಯಕ್ಷಿಯಾದರೆ ಎಂಬ ಶಂಕೆ ಸತ್ಯಜಿತ್ನ ಮನಸ್ಸನ್ನು ಕಾಡಲು ಶುರುವಾಗುತ್ತದೆ. ಸತ್ಯಜಿತ್ನ ಕೋಣೆಯಲ್ಲಿ ಗಾಢ ಶಾಂತಿಯ ಆವರಣ. ಬಾಗಿಲ ಹತ್ತಿರ ಕೂಗಿದಂತೆ ಅನುಭವವಾಗಿದೆ, ಆದರೆ ಅಲ್ಲಿದ್ದದ್ದು ಖಾಲಿ ಶೂನ್ಯತೆ. ಅವನಿಗೆ ತನ್ನ ಹೃದಯದ ಬಡಿತದ ಶಬ್ದವು ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಆ ಮೌನದಲ್ಲಿ ಅವನ ಮನಸ್ಸು ತೀವ್ರ ಚಲನೆಗೊಂಡಿತು. ಬಿಂಬಗಳಲ್ಲಿ ಲಲಿತಾ ಕಾಣಿಸತೊಡಗಿದಳು. ಲಲಿತಾ ಎಂದು ಅವನು ಕೂಗಿದ, ಆದರೆ ಪ್ರತಿಯಾಗಿ ಕೇಳಿಸಿದದ್ದು ತನ್ನದೇ ಪ್ರತಿಧ್ವನಿ. ಹಠಾತ್, ಕಪ್ಪು ನೆರಳಿನ ನಡುವೆ ಅವಳ ಆಕೃತಿ ಸ್ಪಷ್ಟವಾಗುತ್ತಾ ಹೋದಂತೆ ಕಾಣಿಸಿತು. ಅವಳ ಕಣ್ಣುಗಳು ಹೊಳೆಯುತ್ತಿದ್ದುದು ಸತ್ಯಜಿತ್ನ ಹೃದಯವನ್ನು ನಡುಗಿಸಿತು. ನೀನು ಯಾರು, ನಿಜವಲ್ಲವೇ? ಅವನು ಭಯದಿಂದ ಕೇಳಿದ. ನೀನೇ ನನಗೆ ಈ ರೂಪ ಕೊಟ್ಟೆ. ಲಲಿತಾ ಮುಗ್ಧವಾದ ನಗು ಹಾಸಿ ನನ್ನ ಕಡೆ ಬಂದಳು. ನಾನು ನಿನ್ನ ಜೀವನದ ಒಂದು ನಂಟು ಮಾತ್ರ. ಆದರೆ ನನಗೆ ನೀನೇ ರೂಪ ಕೊಟ್ಟು, ನಿನ್ನ ಆ ಭ್ರಾಂತಿ ನನ್ನನ್ನು ಯಕ್ಷಿಯಾಗಿ ಮಾಡಿತು. ಅವಳು ಅವನ ಮುಂದೆ ನಿಂತಂತೆ ತೋರಿಸಿತು. ಆದರೆ ಸತ್ಯಜಿತ್ ಹತ್ತಿರಗೊಳ್ಳಲು ತೊಡಗಿದಾಗ ಅವಳು ಹತಾಶೆಯಿಂದ ದುಸ್ಪಷ್ಟವಾಗಿ ಕೊನೆಗೆ ಶೂನ್ಯಕ್ಕೆ ನಾಪತ್ತೆಯಾಗುತ್ತಿದ್ದಂತೆ ಕಾಣಿಸಿತು.